ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಫೋಟೋಗ್ರಫಿ ಬಗ್ಗೆ ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ನಮ್ಮ ಫೋಟೋಗ್ರಫಿಯಲ್ಲಿ ನಾನು Canon seventy seven D D S L R ಎಂಬ ಕ್ಯಾಮ್ರಾದಿಂದ ಫೋಟೋಗ್ರಫಿಯನ್ನು ಯಾವ ರೀತಿ ಮಾಡಿದ್ದೀನಿ ಅಂತಂದೇಳಿ ತೋರಿಸ್ಕೊಡ್ತೀನಿ, ಮತ್ತು ಅದ್ರ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತಂದೇಳಿ ಸಹ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಫೋಟೋಗ್ರಫಿ ಹೇಗೆ ಮಾಡಿದ್ದೀನಿ ಅಂತಂದೇಳಿ ತೋರಿಸ್ತೀನಿ. ಫೋಟೋಗ್ರಫಿಯಲ್ಲಿ ಫೋಟೋ ಯಾವುದೇ ಕ್ಯಾಮ್ರಾ ಇರ್ಬೋದು, ನಾವು ಫೋಟೋಗ್ರಫಿ ಮಾಡುವಂತಹ ಸ್ಕಿಲ್ಸ್ ಇರುತ್ತಲ್ಲ, ಆ ಸ್ಕಿಲ್ಸ್ ಮೇಲೆ ನಾವು ಫೋಟೋಗ್ರಫಿಯನ್ನ ಚೆನ್ನಾಗಿ ಮಾಡ್ಕೋಬೋದು. ಸ್ಕಿಲ್ಸ್ ಚೆನ್ನಾಗಿ, ಫೋಟೋಗ್ರಫಿ ಸ್ಕಿಲ್ ಚೆನ್ನಾಗಿದ್ರೆ ಫೋಟೋಗ್ರಫಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಫೋಟೋಗ್ರಫಿ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಒಬ್ಬ ಒಳ್ಳೆ ಫೋಟೋಗ್ರಾಫರಿಗೆ ಫೋಟೋನ ಕ್ಲಿಕ್ ಮಾಡೋಕೆ ಮೊದಲು ಫೋಟೋ ಲೊಕೇಶನ್ ಚಾಯ್ಸ್ ಮಾಡ್ಕೋಬೇಕು. ಫೋಟೋ ಲೊಕೇಶನ್ ಇದೆಯಾ, ಲೊಕೇಶನ್ ಯಾವ ರೀತಿ ಇದೆಯಾ, ಫೋಟೋಕ್ಕೆ ಚೆನ್ನಾಗಿದೆಯಾ ಅಂತಂದೇಳಿ ಅದನ್ನೊಂದು ಆ ಒಂದು ಜ್ಞಾನ ಫೋಟೋಗ್ರಾಫರಿಗೆ ಇರಬೇಕು. ನಂತರ ಫೋಟೋ ಆ ಲೊಕೇಶನ್ಗೆ ತಕ್ಕಂತೆ ಆ ಫ್ರೇಮನ್ನು ಮಾಡ್ಕೊಳ್ಳುವಂತಹ ಒಂದು ಸ್ಕಿಲ್ ಇರಬೇಕು. ಮತ್ತೆ ಆ ಟೈಮ್ ಮೂಮೆಂಟಿಗೆ ಕ್ಲಿಕ್ ಮಾಡುವಂತಹ ಒಂದು ಸಮಯ ಪ್ರಜ್ಞೆ ಇರಬೇಕು. ನಂತರ ಬೆಳಕು ಮತ್ತು ನೆರಳಿನ ನಡುವೆ ಫೋಟೋವನ್ನ ಯಾವ ರೀತಿ ತೆಗೆದ್ರೆ ಫೋಟೋ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಜ್ಞಾನ ಆ ಫೋಟೋಗ್ರಾಫರಿಗಿರ್ಬೇಕು. ನೋಡಿ, ಇವತ್ತು ನಾವು ಬಾಗಲಕೋಟೆಯಲ್ಲಿರುವಂತಹ ಅಂಬೇಡ್ಕರ್ ಪಾರ್ಕಿಗೆ ಬಂದಿದ್ದೀವಿ. ಅಂಬೇಡ್ಕರ್ ಪಾರ್ಕ್ನಲ್ಲಿ ಫೋಟೋಗ್ರಫಿ ಮಾಡಲಿಕ್ಕೆ ತುಂಬಾನೇ ಚೆನ್ನಾಗಿದೆ ಪ್ಲೇಸು. ನೋಡಿ, ಎಲ್ಲ ಇಲ್ಲಿ ಮಕ್ಕಳನ್ನ, ಸ ಚಿಕ್ಕ ಮಕ್ಕಳನ್ನ ಫೋಟೋ ಶೂಟ್ ಮಾಡಲಿಕ್ಕೆ ಕರ್ಕೊಂಬರ್ತಾರೆ. ಸಖತ್ತಾಗಿ ಫೋಟೋಸ್ ಬರ್ತವೆ. ಮತ್ತೆ ಪ್ರೆಗ್ನೆಂಟ್ ಇರುವಂತಹ ಮಹಿಳೆಯರು ಸಹ ಶೂ ಫೋಟೋ ಶೂಟಿಗಾಗಿ ಬರ್ತಾರೆ. ತುಂಬಾನೇ ಚೆನ್ನಾಗಿ ಬರುವಂತಹ ಪ್ಲೇಸ್ ಇದು. ಫೋಟೋಗ್ರಫಿಗೆ ಉತ್ತಮವಾದಂತಹ, ಫೋಟೋ ಶೂಟ್ಗೆ ಉತ್ತಮವಾದಂತಹ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಸಹ ಇಲ್ಲಿ ಸ್ಕೂಲ್ ಮಕ್ಕಳನ್ನು ಸಹ ಇಲ್ಲಿ ಕರ್ಕೊಂಬಂದು ಪಿಕ್ನಿಕ್ ಥರ ಇಲ್ಲಿ ಕರ್ಕೊಂಬಂದು ಇಲ್ಲಿ ಎಂಜಾಯ್ ಮಾಡ್ತಾರೆ. ನೋಡಿ, ಈಗ ನಮ್ಮ ನಮ್ಮ ಹಿಂದೆ ಮಕ್ಕಳು ಬರ್ತಾ ಇದ್ದಾರೆ. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ.
Hi, hello, how are you, how are you, how are you?
ನೋಡಿ, ಮಕ್ಕಳು ತುಂಬಾನೇ ಖುಷಿಯಿಂದ ಹಾಯ್ ಹೇಳಿದ್ರು ನಿಮಗೆ. ಫ್ರೆಂಡ್ಸ್, ಇವತ್ತು ನಾನು ಅಂಬೇಡ್ಕರ್ ಪಾರ್ಕ್ನಲ್ಲಿರುವಂತಹ ಕೆಲವು ಸ್ಥಳಗಳನ್ನು ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇದು ಬನ್ನಿ ಮಹಾಂಕಾಳಿ ದೇವಿಯ ಒಂದು ಮರ, ಒಂದು ದೈವಿ ಮರ ಅಂತಂದೇ ಹೇಳಿ ಇದನ್ನ ಕರಿಬಹುದು. ನೋಡಿ, ಪಾರ್ಕಿನ ನೋಟ ನೋಡಿ.
ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ವಿಡಿಯೋ ವಿಡಿಯೋಗ್ರಫಿ ಫೋಟೋಗ್ರಫಿ ಮಾಡುವಂಥದ್ದು ಕೆಲವು ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.